ಸಂಘ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ರೈತ ಬಾಂಧವರೇ, ಇಂದು ತಮ್ಮ ಅನಿಸಿಕೆ ಪ್ರಕಾರ ಇವತ್ತು ಮಾನ್ಯ ಎಸ್ ಎಲ್ ಮೇಡಮ್ ಅವರು ಬಂದು ತಮ್ಮ ಎಲ್ಲ ಆಹ್ವಾನಗಳನ್ನು ಸ್ವೀಕರಿಸಿದ್ದಾರೆ. ಮತ್ತು ಇದರ ಬಗ್ಗೆ ನಾವು ಏನು ಮಾತಾಡಿದ್ದು ಮತ್ತು ಎಲ್ಲರಿಗೂ ಸಾಥ್ ಕೊಟ್ಟಿದ್ದಾರೆ. ಎ ಡಿ ಸಿ ಸರ್ ಕೊಟ್ಟಿದ್ದಾರೆ, ಎ ಸಿ ಸರ್ ಕೊಟ್ಟಿದ್ದಾರೆ, ಇವನ್ ಡಿ ಸಿ ಸರ್ ಸುಕ್ಕಿ ಇದ್ರ ಬಗ್ಗೆ ಸಾಥ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಎಲ್ಲ ಮೊನ್ನೆ ಮಾತಾಡಿದ್ದೀನಿ. ಅದಕ್ಕೋಸ್ಕರ ಇದನ್ನೇನೈತಿ, ತಾವು ಒಂದು ನಿರಾಶ್ರಿತರ ಪ್ರಮಾಣ ಪತ್ರ ಕೊಡ್ಬೇಕಂತ ಹೇಳಿದ್ರೆ ಅದನ್ನು ಅವರು ಅವಾರ್ಡ್ ಕಾಪಿ ಕೊಡ್ತಂತಿದಾರೆ. ಅದನ್ನು ಒಂದು ಕ್ಲಿಯರ್ ಆಗತೈತಿ. ಹ್ಞೂ ಅದಕ್ಕೊಂದು ಸಮಸ್ಯೆ ಇಲ್ಲ. ಆಮೇಲೆ ಮೊದಲಿಂದ ಗಿಡಗಂಟಿಗೆ ಯಾವುದು ನಮಗೆ ಪರಿಹಾರ ಸಿಕ್ಕಿಲ್ಲ ಅಂತ ಅಂತ ಹೇಳಿದ್ರೆ, ಅದು ಅವರು ಇನ್ನು ಮೊದಲ ಪ್ರಿಲಿಮಿನರಿ ನೋಟಿಫಿಕೇಶನ್ ಒಳಗೆ ಯಾವುದು ಅವು ಮಾಡಿದ್ದರು ಅದರ ಪ್ರಕಾರ ಹಿಡಿದ ಕಿಶಿಂದ ನಾವು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಒಂದು ಕ್ಲಿಯರ್ ಆಗ್ತೈತಿ ಹೆಂಗಾರ. ಈಗ ಒಂದು ಇನ್ನೊಂದು ನೌಕರಿ ಅಂತ ಹೇಳಿದ್ರಿ, ಅದು ನೌಕರಿ ಮೇಡಮ್ ಅವರು ಹೇಳಿದ್ರೆ ಈಗಾಗಲೇ ಈ ಒಂದು ರಿಲಯನ್ಸ್ ಕಂಪ್ನಿಗೆ ಇದಾಗೈತಿ, ಅದ್ರ ಬಗ್ಗೆ ಡಿಸ್ಕಸ್ ಆಗೈತಿ, ಅದನ್ನು ಕೊಡ್ತಂತ ಅದು ಹೇಳಿದ್ದಾರೆ. ಈ ಕೆಲವೊಂದು ಏನೈತಿ, ಅದು ನಿಮ್ಮದು ಪೇಮೆಂಟ್ ಎರಡು ಸಾವಿರ ಹದಿಮೂರು ಬರಬೇಕು, ಆಮೇಲೆ ಆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೇಕಂತ ಅದು ಸರ್ಕಾರದ ಪಾಲಿಸಿ ಇದೆ. ಅದು ಅವ್ರು ಬರೋದ್ ಕಿಶಿಂದ ಕೇಳ್ಕೊಂಡು ಮಾಡ್ತೀನಿ ಅಂತ ಹೇಳಿದಾರೆ. ಅದಕ್ಕೆ ತಮ್ಮ ಏನು ಬೇಡಿಕೆ ಅದಾವ ಎಲ್ಲನೂ ಈಡೇರಿಕೆ ಆಗಿದ್ದಾವಂತ ನಾನು ಅನ್ಸಿ ಅನ್ಸೈತಿ. ಅದಕ್ಕೆ ದಯವಿಟ್ಟು ಏನೈತಲ್ಲ, ಈಗ ತಾವು ಹಿಂದೆ ತಗೊಂಡ್ರೆ ನಮಗೊಂದು ಒಳ್ಳೇದು, ಜಿಲ್ಲಾ ಆಡಳಿತಕ್ಕೂ ಒಳ್ಳೇದು, ತಾಲೂಕು ಆಡಳಿತಕ್ಕೂ ಒಳ್ಳೇದು. ಯಾಕಂದರೆ ಅವರೆಲ್ಲರೂ ಸಾಥ್ ಕೊಟ್ಟಂತೇಳಿ ಇಷ್ಟೆಲ್ಲ ಆಗಿದೆ ರೀ. ಹಾಂ, ಈಗ ನಾವು ಮತ್ತೆ ಕಂಟಿನ್ಯೂ ಮಾಡಿದ್ರಪ್ಪ ಅಂದ್ರೆ ಅವ್ರು ಮತ್ತೆ ಇದು ಸುಮ್ಮನೆ ಇದು ಆಗೋದು ಬೇಡ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ತಾವೇನೈತಿ ಇವತ್ತು ಹಾಂ ಸಹಕಾರ ಕೊಟ್ಟು ಇದೊಂದು ಸಲ ನೀವು ಫೈನಲ್ ತಕೊಂಬಿಡ್ರಿ.
ಸಹಕರಿಸ್ರಿ ಅಂತ ಹೇಳಿ.
ಆಮೇಲೆ ಮುಂದೆ ಮತ್ತೆ ನಿಮ್ಗೆ ಇದು ಅವರು ಮಾಡ್ತೀನಿ ಅಂತ ಹೇಳಿದಾರೆ. ನಾನು ಸ್ವಲ್ಪ ಕಾಲಾವಕಾಶ ಕೊಡ್ರಿ, ನಾ ಹೋಗಿ ಅದನ್ನು ಚರ್ಚೆ ಮಾಡ್ಕೊಂಡು ಬಂದು ಹೇಳ್ತೀನಿ ಅಂತ ಹೇಳಿದಾರೆ. ಅದು ಹಿಂದಗಡೆ ಬರಲಿಲ್ಲ ಅಂದ್ರೆ ಆಮೇಲೆ ಮತ್ತೆ ತಾವು ಮುಂದಿನ ಏನು ಮಾಡ್ಬೋದು. ಹಾಗೆ ದಯವಿಟ್ಟು ಏನೈತಿ ತಾವು ಹಿಂದೆ ತಗೊಂಡ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ತಾವು ಹೇಳಿದ್ರಿ ಸರ್, ತಮಗೆಲ್ಲ ಧನ್ಯವಾದಗಳು. ಯಾಕಂದ್ರೆ ಈಗ ಭಾಳ ವರ್ಷ ಇದನ್ನ ಹೇಳ್ಕೊತ ಹೋಗ್ಯಾರ ಅವರು. ನಾವೇನು ಸುಮ್ಮ ಶಾಂತಿ ಹತ್ರ ಕುಂದಿರ್ತೀವಿ ರೀ, ಅಲ್ಲಿ ಮನ್ಯಾಗ ಕುಂದ್ರದು ಇಲ್ಲಿ ಕುಂದ್ರಾಕತ್ತೀವಿ. ಅಲ್ಲಿ ಏನು ಈಗ ಅವ್ರಿಗೆ ನಮ್ಮ ಹಿರಿಯರಿಗೆ ಏನು ಕೆಲಸ ಇಲ್ಲ, ನಾವೇ ಶಾಂತ ಇರ್ತೀವಿ. ನಾವು ನಾಲ್ಕು ದಿನ ಎಂಟು ದಿನ ಕೊಟ್ಟಿಲ್ಲ
ಅಲ್ಲ, ನಮ್ಮ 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 ಮನವಿಗೆ ಸ್ಪಂದನೆ ಮಾಡ್ರಿ ಅಂತ ಹೇಳಿದೆವು.
ಸರ್ ನಿಮ್ಮ ಮನವಿಗೆ ಸ್ಪಂದ
ಈಗ ನಿಮ್ಮ ಮನವಿಗೆ ನಾವು ಸ್ಪಂದನೆ ಮಾಡಿ ಕರೆಸಿದೆವು. ಈಗ ನಮ್ಮ ಮನವಿಗೆ ನಿಮ್ಗೆ ಆಗ್ಲೇ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನೀವು ಮಾಡ್ರಿ
ಸರ್.
ಬರೀ ತಾಲೂಕು ಆಡಳಿತ ಅಷ್ಟೇ ಅಲ್ರಿ, ಜಿಲ್ಲಾ ಆಡಳಿತಕ್ಕೂ ಅನುಕೂಲ ಐತ್ರಿ.
ಅಂತ ನಾವೇ ಹೇಳಾಕತ್ತೇವೆ ಅಂದ್ಮ್ಯಾಗ ಮತ್ತೆ ನಾವು ಹೇಳಿಂದ ನೀವು ಕುಂದಿರ್ತೀನಿ ಅಂದ್ರೆ ಕುಂದ್ರಿ.
ಯಾಕಂದ್ರೆ ಯಾಕಂದ್ರೆ ಅವ್ರ ಅವ್ರ ಪರ ಎಲ್ಲ ಆಗೈತಿ ಇದು, ಅದು ಹೌದಿಲ್ಲ. ಹಾ, ಅದಕ್ಕೋಸ್ಕರ
ನಾವ್ ಹೇಳಿ ನಾವು ಮನವಿ ಮಾಡಿದ್ದು ನೀವು ಕುಂದಿರ್ತೀನಿ ಅಂದ್ರೆ ನಮ್ದು ಏನ್ ಅಭ್ಯಂತರ ಇಲ್ಲ, ಕುಂದ್ರಿ.
ಸರ ಅಲ್ಲ, ಹದಿನೈದು ವರ್ಷ ಹೋಗೈತ್ರಿ, ಈಗ ಐದು ದಿವ್ಸಕ್ಕೆ ಏನಕ್ಕಂದ್ರೆ ಸರ್ ನಮಗೆ ಐದು ದಿವ್ಸ ಕೂತು ಇದು ಮಾಡ್ತೀವಿ ಅಂದ್ರೆ ಹದಿನೈದು ವರ್ಷ ಹೋಗೈತ್ರಿ ಟೈಮ್ ಈಗ.
ಈ ಮೂರು ಬಾರಿ ಕೂತೀರಿ ಧಾರವಾಡದಾಗ ಬೆಂಗಳೂರದಾಗ.
ಐದು ದಿವಸ ತಕ್ಕೋರಿ, ಅದ್ರ ಏನೋ ತಕ್ಕೋಬೇಕು, ಪೂರ್ತಿ ಕ್ಲಿಯರ್ ಆಗ್ಬೇಕು, ಒಂದ್ಸಲ ಕ್ಲಿಯರ್ ಆಗ್ಬೇಕು, ಆಮೇಲೆ
ಏನು ಮಾಡಂಗಿಲ್ಲ ಸರ್ ಅವರು. ಏನಿಲ್ಲ, ಏನು ಮಾಡಂಗಿಲ್ಲ ಸರ್.
ಒಟ್ಟ ಸರ್ ನಮ್ಮಿಂದ ಏನು ತೊಂದ್ರೆ ಆಗ್ಲಾರ್ದಂಗ ಅದೇವು.
ಸರ್, ಈಗ ನಿಮ್ಮ ಮನವಿ ಪ್ರಕಾರ ನಾವು ಉಪವಾಸ ಸತ್ಯಾಗ್ರಹ ಹಿಂದೆ ತಕೊಂಡಿವಿ, ಶಾಂತ ರೀತಿಯಾಗಿ ಕುಂದಿರ್ತೀವಿ. ಇನ್ನ ನಾಲ್ಕೈದು ದಿನ ಕಾಲಾವಕಾಶ ಕೊಡ್ತೀವಿ. ಅವ್ರು ಬರೇ ಈಗೇನು ಈಗ ಜೆ ಎಮ್ ಸಿ ಮಾಡಾಕತ್ತಿದ್ದೇನು ಪರಿಹಾರ ಕೊಡಾಕತ್ತಾರಲ್ರಿ ಗಿಡಗಂಟಿದ್ರ, ಇದನ್ನ ಚಾಲೂ ಮಾಡಿದ ಮೇಲೆ ನಿಮ್ಮ ಇದ್ರ ಮೇಲೆ ನಾವು ತಕ್ಕೋತೀವಿ. ಎರಡ್ ಸಾವಿರ ಈಗೇನು ಹದಿಮೂರು ದಿನ ಐತಲ್ರಿ ಈಗ ಹೇಳ.
ಈಗ ಮಾಡ್ತೀನಂತ ಹೇಳೇ ಹೋಗ್ಯಾರ ನಿಮಗೆ.
ಅದಕ್ಕೆ ಸರ್ ಇನ್ನು
ನನ್ನ ಲೆವೆಲ್ನಾಗ ಅದ, ನಾ ಮಾಡ್ತೀನಂತ ಅವ್ರು ಹೇಳೇ ಹೋಗ್ಯಾರ.
ಸರ್ ಅವು ಅವ್ರು ಭಾಳ ಒಳ್ಳೆ ರೀತಿಯಿಂದ ಹೇಳ್ಯಾರ. ಅಷ್ಟೇ ಮಾಡಿದ್ರಂದ್ರೆ
ನೀವು ನೋಡ್ಬೇಕಲ್ಲ, ಅದನ್ನ ಮಾಡಿದ್ದವ್ರು ಮಾಡ್ತಾರೋ ಬಿಡ್ತಾರಂತ ನೀವು ಕಾದ್ ನೋಡ್ಬೇಕು. ನೀವು ಕುಂತ ನೋಡೋದಲ್ಲ,
ಹಾ, ಸ್ವಲ್ಪ ಕಾಯ ಸ್ವಲ್ಪ ಇದು ಮಾಡಿದ್ರಿ.
ಸಾಹೇಬ್ರ ಇದು ಹತ್ ಸಾಹೇಬ್ರ ಹದಿನೈದು ವರ್ಷ ಆಯ್ತು ನೋಡೇವ್ರಿ ಅವ್ರನ್ನ, ನೋಡಿ ಸಾಕಾಗೈತಿ.
ಕಾದ್ ನೋಡ್ಬೇಕು. ಕುಂತ ನೋಡೋದಂತಂದ್ರ ಒಂದು
ಅದಕ್ಕೆ ನಾವು ಶಾಂತ ರೀತಿ ಮಾಡ್ತೀವಿ.
ಈಗ ನೀವು ಹಿಂದ್ ಏನ್ ಮಾಡಿರೋ ಬಿಟ್ಟಿರೋ ಅದನ್ನ ಪ್ರಶ್ನೆ ಈಗಲ್ಲ.
ರಾಹುಲರ ಇವ್ರು ಏಳನೇ ಎಷ್ಟೋ ಮೇಡಮ್ ಅವ್ರು ಹೇಳ್ಯಾರ, ಅವರು ಹಿಂಗ್ ಹೇಳಿ ಸುಳ್ಳು ಹೇಳಿ ಏನ್
ಈಗ ನಾವ್ ಕರ್ಸೇವ್, ಅವ್ರು ಬಂದಾರ, ಇದು ಆಗ್ಲಿಲ್ಲ ಮುಂದಿಂದ ಎಲ್ಲ ಅಧಿಕಾರಿಗಳು ಒಂದ ರೀತಿ ಒಂದ ರೀತಿ ಇರಲ್ಲ.
ನಾವು ಏನು ಹಿಂದ್ ತಗೊಳ್ಳಿಲ್ಲ ಅಂದ್ರೆ ಅದೊಂದು ಮತ್ತೆ ಬ್ಯಾ ಇಂಪ್ರೆಷನ್ ಬೇರೆ ಆಗ್ತದ. ದಯವಿಟ್ಟು ಅದೊಂದು ವಿನಂತಿ, ಹಿಂದ್ ತಕೋರಿ.
ಅವರ ಬೇರೆ ಇರ್ತಾರ, ಇವರ ಬೇರೆ ಇರ್ತಾರ.
ಆಮೇಲೆ ಮತ್ತೆ ಮುಂದೆ ಬೇಕಾದ್ರೆ ನೀವು ನಿಮಗೆ ನಾವ್ ಏನೂ ಹೇಳಲ್ಲ, ನಿಮ್ಮ ನಿಮ್ ಬ್ಯಾಡ ಹೇಳಲ್ಲ ನಾವು.
ಆಯ್ತು, ಕುಂದ್ರು, ಬೇಡ ನಾನು.